ಬಾಂಗ್ಲಾದೇಶದಲ್ಲಿ ಹಿಂಸಾಚಾರ ನಡೀತಾ ಇದೆ, ಮಿಲಿಟರಿ ತನ್ನ ಕಂಟ್ರೋಲನ್ನು ತೆಗೆದುಕೊಂಡಿದೆ. ಆದರೆ ಬಾಂಗ್ಲಾದೇಶದ ಪ್ರಧಾನಿ ಆಶ್ರಯವನ್ನು ಬಯಸಿ ಬಂದಿದ್ದು ಭಾರತಕ್ಕೆ. ಇಲ್ಲಿ ಪ್ರತಿಯೊಬ್ಬ ಭಾರತೀಯರು ಕೂಡ ಅರ್ಥ ಮಾಡ್ಕೊಳ್ಬೇಕು, ಭಾರತ ಸರಿ ಇಲ್ಲ, ಭಾರತ ಹಂಗೆ, ಭಾರತದಲ್ಲಿ ಅವ್ರಿಗೆ ರಕ್ಷಣೆ ಇಲ್ಲ, ಇವ್ರಿಗೆ ರಕ್ಷಣೆ ಇಲ್ಲ ಅಂತ ಬೊಬ್ಬೆ ಹೊಡ್ಕೊಳ್ತಾರಲ್ವಾ, ಅವ್ರಿಗೆ ಹೇಳ್ತಾ ಇದ್ದೀನಿ. ಅಕಸ್ಮಾತ್ ಭಾರತ ಸೇಫ್ ಅಲ್ಲ ಅನ್ನೋದಾಗಿದ್ರೆ 57 ಇಸ್ಲಾಮಿಕ್ ರಾಷ್ಟ್ರಗಳು ಇದ್ರೂ ಕೂಡ ಬಾಂಗ್ಲಾದೇಶದ ಪ್ರಧಾನಿ ಆಶ್ರಯವನ್ನ ಬಯಸಿ ಯಾಕೆ ಭಾರತಕ್ಕೆ ಬರಬೇಕಿತ್ತು? ಭಾರತ ಒಂದು ಪಂಗಡದವರಿಗೆ ಸೇಫ್ ಅಲ್ಲ ಅನ್ನೋದಾಗಿದ್ರೆ ಬಾಂಗ್ಲಾದೇಶದ ಪ್ರಧಾನಿ ಭಾರತವನ್ನ ಸೇಫ್ ಅಂತ ಫೀಲ್ ಮಾಡಿ ಯಾಕೆ ಬಂದ್ರು ಭಾರತಕ್ಕೆ? ಇದು ಬರೀ ಬಾಂಗ್ಲಾದೇಶದ ಪ್ರಧಾನಿಯ ಕತೆ ಅಷ್ಟೇ ಅಲ್ಲ, ನಾವು ಇತಿಹಾಸವನ್ನ ಗಮನಿಸಿದ್ರು ಕೂಡ ಅರ್ಥ ಆಗುತ್ತೆ. ಜೊರತು ರಾಷ್ಟ್ರದ ನಿರಾಶ್ರಿತರಿಗೆ ಆಶ್ರಯವನ್ನ ನೀಡಿ ಅವರನ್ನ ಇವತ್ತಿಗೂ ಪೋಷಿಸ್ತಾ ಇರುವ ದೇಶದವರು ನಾವು. ಪೋಲೆಂಡ್ ಅವರಿಗೆ ಆಶ್ರಯವನ್ನ ನೀಡಿದ್ವಿ, ಟಿಬೇಟಿಯನ್ಸ್ಗೆ ಆಶ್ರಯವನ್ನ ನೀಡಿದ್ವಿ. ಈ ಜಗತ್ತಿನಲ್ಲಿ ಯಾರ್ಯಾರು ನಿರಾಶ್ರಿತರಾಗಿದ್ರು, ಯಾರ್ಯಾರಿಗೆ ರಕ್ಷಣೆ ಬೇಕಿತ್ತು, ಅವರೆಲ್ಲರೂ ಕೂಡ ಒಮ್ಮೆ ತಿರುಗಿ ನೋಡೋದು ಭಾರತವನ್ನ. ಭಾರತ ಎಲ್ಲರಿಗೂ ರಕ್ಷಣೆಯನ್ನ ಕೊಟ್ಟಿದೆ. ಅದಕ್ಕೆ ಹೇಳೋದು ಭಾರತವನ್ನ ದೇವರ ಮನೆ ಅಂತ. ಇಡೀ ಜಗತ್ತು ಒಂದು ಮನೆಯಾದ್ರೆ ಮನೆ ಒಳಗೆ ಒಂದು ದೇವರ ಮನೆ ಇರುತ್ತಲ್ವಾ, ಅದು ಭಾರತ ಅಂತ. ಹಾಗಾಗಿ ಕಷ್ಟ ಬಂದಾಗ ಆಶ್ರಯವನ್ನ ಬಯಸಿ ಎಲ್ಲರೂ ಬರೋದು ಭಾರತಕ್ಕೆ. ಭಾರತ ನಮ್ಮ ರಾಷ್ಟ್ರ ಹೇಗೆ ಒಬ್ಬ ಬಾಂಗ್ಲಾದೇಶದ ಪ್ರಧಾನಿಗೆ ಒಂದು ಆಶ್ರಯವನ್ನ ಕೊಟ್ಟು ಗೌರವವನ್ನ ಕೊಟ್ಟು ಕಾಪಾಡಿದೆ ಅನ್ನೋದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು.